ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ಲರಿಗೂ ತುಂಬ thank you. ಹಾಗೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವತ್ತು ಬಿಳಿ ಹೋಳಿಗೆಯನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಪಾತ್ರೆಗೆ ಒಂದು ಕಪ್ ಮೈದಾ ಹಿಟ್ಟು ಹಾಗೆ ಗೋಧಿ ಹಿಟ್ಟು ಹಾಕೊಂಡ್ಬಿಟ್ಟು ಅದನ್ನು ಕಲಸಿಟ್ಕೋಬೇಕು. ಸೊ ನೀನು ಒಂದೇ ಹಿಟ್ಟು ತೊಗೊಂಡ್ರು ನಡೆಯುತ್ತೆ, ಎರಡು ಹಿಟ್ಟು ತೊಗೊಂಡ್ರು ನಡೆಯುತ್ತೆ. ಮೈದಾ ತಿನ್ನಿದವರು ಗೋಧಿ ಹಿಟ್ಟು ತೊಗೊಳ್ಬೋದು, ಗೋಧಿ ಹಿಟ್ಟು ತಿನ್ನ ತಿನ್ಲಿದ್ದವರು ಇಷ್ಟ ಆಗದೇ ಇರೋರು ಮೈದಾ ಹಿಟ್ಟು ತೊಗೋಬೋದು. ಸೊ ನೋಡಿ ಇವಾಗ ಈ ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಹೋಳ್ಗೆ ಹೋಳ್ಗೆ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೊಳ್ತೀವಲ್ಲ ಆ ಹದಕ್ಕೆ ಕಲಿಸ್ಕೊಳ್ಬೇಕು. ನೋಡಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ ಈ ಥರ ಕಲಸಿಟ್ಕೊಂಡಿದ್ದೀನಿ, ಯಾವ ಹದಕ್ಕಿದೆ ಅಂತ ಗೊತ್ತಾಗುತ್ತೆ. ಸೊ ಹಿಂಗೆ ಕಲಿಸ್ಕೊಂಡ್ಬಿಟ್ಟು ಒಂದು ಒನ್ ಅವರ್ ಅಥವಾ ಟೂ ಅವರ್ಸು ನೆನೆಲಿಕ್ಕೆ ಬಿಡಬೇಕು. ಸೊ ನೋಡಿ ಎಣ್ಣೆ ಹಾಕ್ಬಿಟ್ಟು ನೆನೆಯೋಕೆ ಇಡ್ತಿದ್ದೀನಿ. ಇವಾಗ ಬಿಳಿ ಹೋಳಿಗೆಗೆ ಅದ್ರ ಒಳಗಡೆ ತುಂಬೋದಕ್ಕೆ ಏನು ಬೇಕು ಅಂತ ತೋರಿಸ್ತೀನಿ. ಸೊ ಇವಾಗ ಒಂದು ಪಾತ್ರೆ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಇವಾಗ ಇದನ್ನು ಕುದಿಲಿಕ್ಕೆ ಇಡಬೇಕು ಒಲೆ ಮೇಲೆ. ಸೊ ಅದು ಕುದ ನಂತರ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ನೋಡಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಇದು ಕುದಿ ಬಂದಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಲ್ಲ ಒಂದು ಲೋ ಫ್ಲೇಮ್ ಇಟ್ಟು ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಆರಕ್ಕೆ ಇಟ್ಟಿದ್ದೀನಿ. ಆರ ಆರಾದಮೇಲೆ ಇದನ್ನು ಹಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ಸೊ ನೀರು ಹಾಕದೆ ಫಸ್ಟ್ ನಾದ್ಕೊಳ್ಳಿ, ನಂತರ ಇದನ್ನ ಈ ಥರ ನಾದ್ಕೊಂಡ್ಬಿಟ್ಟು ಇದನ್ನ ಸಣ್ಣದಾಗಿ ಉಂಡೆಗಳು ಮಾಡಿಟ್ಕೊಳ್ಳೋಣ. ಯಾಕಂದರೆ ನಮ್ಗೆ ಈಸಿ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ತಗೊಳ್ಳೋದಿದ್ರೆ ಕೈ ಕೂಡ ಗಲೀಜು ಥರ ಆಗುತ್ತೆ. ಹಾಗಾಗಿ ಈ ಸಣ್ಣದಾಗಿ ಈ ಥರ ಉಂಡೆಗಳು. ಸೊ ನಾನು ಇವಾಗ ಒಂದೆರಡು ಮಾಡಿ ತೋರಿಸ್ತೀನಿ, ನಂತರ ಎಷ್ಟು ಮಾಡಿದ್ದೀನಿ ಅಂತಲೂ ಕೂಡ ನಿಮ್ಗೆ ತೋರಿಸ್ತೀನಿ. ನೋಡಿ ಇಷ್ಟು ತೊಗೊಂಡು ಮಾಡಿಟ್ಕೊಂಡಿದ್ದೀನಿ. ಈಗ ಕನಿಷ್ಠ ಅಂದರೆ ಮೂವತ್ತರಿಂದ ನಲವತ್ತು ಉಂಡೆಗಳಿವೆ. ಸೊ ಹಿಟ್ಟು ನೋಡಿ ಇವಾಗ ನೆಂದಿದೆ. ಇವಾಗ ಇದನ್ನು ಇದನ್ನು ಕೂಡ ಇವಾಗ ಎಷ್ಟಿದೆ ಒಂದು ತುಂಬೋದಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಳ್ಬೇಕು. ನೋಡಿ ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾದಿಟ್ಕೊಂಡಿರುವಂಥ ಉಂಡೆಗಳನ್ನ ಇದ್ರ ಹಾಕ್ಕೊಂಡು ನೀಟಾಗಿ ತುಂಬ್ಕೊಳ್ಬೇಕು. ಸೇಮ್ ಹೋಳಿಗೆ ಹೇಗೆ ಮಾಡ್ತೀವಿ ಅದೇ ಥರ ಖಾರ ಹೋಳಿಗೆನೂ ಮಾಡ್ಬೋದು. ನಾನು ಬಿಳಿ ಹೋಳಿಗೆ ಅದೇನು ಖಾರ ಇಲ್ಲದೆ ಇರೋ ಥರ ಮಾಡ್ತಿದ್ದೀನಿ. ಇದಕ್ಕೆ ಆಲೂಗಡ್ಡೆ ಹಾಕಿ ದಾಲ್ ಮಾಡಿಕೊಂಡು ಹಾಗೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಒಂದು ಮಾಡಿಕೊಂಡು ಮತ್ತೆ ನಿಮಗೆ ಮಾಡಿ ತೋರಿಸ್ತೀನಿ ನಾನು. ನೋಡಿ ಈ ಥರ ಹಿಟ್ಟನ್ನು ತೊಗೊಂಡು ಒಂದು ಕೈಯಲ್ಲಿ ಅಗಲ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಹಾಕಿ ನೀಟಾಗಿ ನಾವು ಅದು ಬಾಯಿ ಬಿಡದೇ ಇರೋ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಬೋದು. ಮೈದಾ ಹಿಟ್ಟು ಹಾಕ್ಕೊಂಡಿರೋದ್ರಿಂದ ಅದಷ್ಟು ಸುಲಭವಾಗಿ ಬಾಯಿ ಬಿಡೋದಿಲ್ಲ. ಸೊ ನೋಡಿ ಈ ಥರ ಮಾಡಿಟ್ಕೊಂಡಿದ್ದೀನಿ.
ನಾನೊಂದು ಮೂವತ್ತರಿಂದ ನಲವತ್ತು ಬಿಳಿ ಹೋಳಿಗೆಗಳನ್ನು ಮಾಡ್ತಿದ್ದೀನಿ. ಬರೀ ಒಂದು ಮಾತ್ರ ನಿಮಗೆ ತೋರಿಸ್ತಿಲ್ಲ ನಾನು. ನೋಡಿ, ಇವಾಗ ಮತ್ತೆ ತೋರಿಸ್ತಿದ್ದೀನಿ. ಈ ಥರ ಹಿಟ್ಟು ತೊಗೊಂಡ್ಬಿಟ್ಟು ಕೈಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಮೊದಲು. ಜಾಸ್ತಿ ಅಗಲ ಮಾಡಿಕೊಂಡ್ರೆ ನಿಮಗೆ ತುಂಬೋದಕ್ಕೆ ಕೂಡ ಈಸಿ ಆಗುತ್ತೆ. ಎಡ್ಜ್ ತೊಗೊಂಡ್ಬಿಟ್ಟು ನೀಟಾಗಿ ಕುಡ್ಸ್ಕೊಂಡ್ಬಿಟ್ರೆ ಆರಾಮಾಗಿ ಎಡ್ಜ್ ನೀಟಾಗಿ ಕುಡ್ಕೊಳ್ಳುತ್ತೆ. ಸೊ ನೋಡಿ, ಎಕ್ಸ್ಟ್ರಾ ಆಗಿರೋದು ಕೂಡ ತೊಗೋಬೋದು. ಜಾಸ್ತಿ ಹಿಟ್ಟು ತೊಗೊಂಡ್ರೆ ಇನ್ನೂ ಚೆನ್ನಾಗಿದೆ, ಯಾಕಂದರೆ ತುಂಬಿದ ಮೇಲೆ ಎಕ್ಸ್ಟ್ರಾ ಹಿಟ್ಟನ್ನು ಮೇಲೆ ತೆಗೆದುಕೊಳ್ಬೋದು. ಸೊ ಇವಾಗ ಒಂದು ಕವರ್ ಮೇಲೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ಬಿಳಿ ಹೋಳಿಗೆನ ನೀಟಾಗಿ ಉತ್ಕೊಳ್ಳೋಣ. ನಾನು ಲಟ್ಟಣಿಗೆಗೆ ಕವರ್ ಕೂಡ ಸುತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಅದು ಲಟ್ಟಣಿಗೆ ಹತ್ತು ಹತ್ತಬಾರ್ದು ಅನ್ನೋ ಕಾರಣಕ್ಕೆ, ಹಿಟ್ಟು ಅದಕ್ಕೆ ಅಂಟ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಕವರ್ ಸುತ್ತಿಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಚೆನ್ನಾಗಿ ಸೇಮ್ ಹೋಳಿಗೆ ಹೇಗೆ ಮಾಡ್ತೀವಲ್ವ, ಇದನ್ನು ಕೈಯಲ್ಲಿ ಕೂಡ ತಟ್ಕೊಳ್ಬೋದು. ಬಟ್ ಒಳಗಿರೋ ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತೆ, ಅದನ್ನು ನೀವು ಸಾಫ್ಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಬೋದು. ಆದರೆ ಲಟ್ಟಣಿಗೆ ಉತ್ಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಈ ಥರ ಉತ್ಕೊಳ್ತೀನಿ. ಸೊ ಇದನ್ನು ಬೇಯಕ್ಕೆ ಹಾಕೋಣ. ಇನ್ನು ತುಂಬ ಬೇಗ ಬೆಂದ್ಬಿಡುತ್ತೆ. ಎಲ್ಲ ರೊಟ್ಟಿ ಥರ ನೋಡಿ, ಈ ಥರ ಹಂಚ ಮೇಲೆ ಹಾಕ್ಕೊಂಡ್ಬಿಟ್ಟು ಒಂದು ಟೂ ಟೈಮ್ಸ್ ತಿರುವು ಹಾಕ್ಕೊಂಡ್ರೆ ಮುಗೀತು. ಸೊ ಆ ಕಡೆ ಬೇಯ್ತಿದೆ. ಇವಾಗ ನಾನು ಮತ್ತೆ ನಿಮಗೊಂದು ಹೋಳಿಗೆ ಉದ್ದಿ ತೋರಿಸ್ತಿದ್ದೀನಿ, ಎಷ್ಟು ನೀಟಾಗಿ ಬರುತ್ತೆ ಅಂತ ಕೂಡ ನಿಮಗೆ ತೋರಿಸೋದಕ್ಕೆ ನಾನು ಉದ್ದಿ ತೋರಿಸ್ತಿದ್ದೀನಿ. ಸೊ ನೋಡಿ, ಈ ಥರ ಉತ್ಕೊಂಡ್ಬಿಟ್ಟು ಇದನ್ನು ಆ ಕಡೆ ಹೋಳಿಗೆ ಬೇಯೋದಕ್ಕೆ ಹಾಕೊಂಡು, ಬಿಳಿ ಹೋಳಿಗೆ ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ನೋಡಿ ಈ ಥರ ಆಗಿದೆ. ಇದನ್ನು ಒಂದು ಟೂ ಟೈಮ್ಸ್ ಇವಾಗ ಒಮ್ಮೆ ತಿರುವು ಹಾಕಿದ್ವಿ, ಈಗ ಮತ್ತೊಮ್ಮೆ ತಿರುವು ಹಾಕಿದರೆ ಕಂಪ್ಲೀಟಾಗಿ ಬೆಂದಿರುತ್ತೆ ಇದು. Because ತುಂಬ ತೆಳ್ಳಗಿರುತ್ತಲ್ವ, ಸೊ ಹಾಗಾಗಿ ಬೆಂದ್ಬಿಡುತ್ತೆ. ನೋಡಿ, ಇವಾಗ ಈ ಥರ ಬೆಂದಿದೆ. ಇದನ್ನು ಇವಾಗ ಈ ಥರ ಅರ್ಬೆ ತೊಗೊಂಡು ಒಂದು ಉತ್ಕೊಳ್ಬೋದು. ಈಗ ಹಾಗೆ ಆದರೂ ಮಾಡ್ಬೋದು. ಈಗ ಒಂದು ಕೆಲವೊಂದು ಕಡೆ ಹಸಿ ಹಸಿಯಾಗಿರುತ್ತೆ, ಈಗ ಅರ್ಬಿ ತೊಗೊಂಡು ಒತ್ಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ಸೊ ನೋಡಿ, ಇವಾಗ ಬೇಯಿಸ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಹಾಕ್ಕೊಂಡು ಆವಾಗ ನಾನು ಎಣ್ಣೆ ಹಾಕೋದು ತೋರಿಸ್ತೀನಿ. ಸೊ ಇದು ಆಪ್ಷನಲ್, ಕೆಲವೊಬ್ರು ಎಣ್ಣೆ ತಿನ್ನಲ್ಲ, ಸೊ ಕೆಲವೊಬ್ರು ಎಣ್ಣೆ ತಿಂತಾರೆ. ಸೊ ನಾನು ಎಣ್ಣೆ ಮೇಲೆ ಹಾಕ್ಕೊಂಡು ಕೂಡ ನಿಮಗೆ ಒಂದು ತೋರಿಸಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹೀಗೆ ಎಲ್ಲ ವೀಡಿಯೋಗಳನ್ನು ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಅಡುಗೆ ಅಂತ. ಸೊ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ವಿಡಿಯೋದಲ್ಲಿ ಸಿಗೋಣ.